ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಆರ್ ಸಿ ಬಿ ತಂಡ ಇವತ್ತು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. ಹೊಸ ಆಟಗಾರರಿಗೆ ಚಾನ್ಸ್ ಕೊಡುತ್ತೆ ಅಂತ ಹೇಳಬೇಕು. ಯಾರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರಶ್ನೆ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ತುಂಬಾ ಕೆಟ್ಟದಾಗಿ ಆಡ್ತಿದೆ ಅಂತ ಹೇಳಬೇಕು. ನಮಗೆ ತುಂಬ ಬೇಸರ ಆಗಿದೆ ಅಂತ ಹೇಳಬೇಕು ಆರ್ ಸಿ ಬಿ ಅಭಿಮಾನಿಗಳಿಗೆ. ನಮಗೆ ಇನ್ನೊಂದು ಬೇಸರ ಏನಪ್ಪ ಅಂತಾರೆ, ಈಗ ಮ್ಯಾನೇಜ್ಮೆಂಟ್ ಅವರು ಪ್ಲೇಯಿಂಗ್ ಎಲ್ಲ ಕೋತ್ ಕೂತಂಗೆ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಬೇಕು ಗುರು. ಯಾಕಂತಾರೆ ಕೆ ಕೆ ಆರ್ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅವರು ಚೆನ್ನಾಗೇ ಮಾಡಿದ್ರು ಅಂತ ಹೇಳಬೇಕು ಗುರು. ಆಮೇಲೆ ಅವ್ರನ್ನೂ ಬಿಟ್ಟರು ಅಂತ ಹೇಳಬೇಕು. ಎಲ್ ಎಸ್ ಇರೋದು ಅವ್ರನ್ನ ಬಿಟ್ಟರು. ಆದರೆ ಯಶ್ ದಯಾಲ್ ಅವರು ಕೆಟ್ಟದಾಗಿ ಮಾಡಿದ್ರು ಬೌಲಿಂಗ್ ಕೆ ಕೆ ಆರ್ ಅಂತ ಹೇಳ್ಬೇಕು. ಅವ್ರು ಚೆನ್ನಾಗಿ ಮಾಡ್ತಿಲ್ಲ, ಅವ್ರಿಗೆ ಮತ್ತೆ ಚಾನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು ಆರ್ ಸಿ ಬಿ ತಂಡ. ಆದರೆ ಬುದ್ಧಿ ಕಲಿಬೇಕು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀನಿ ಗುರು. ಈ ಇವತ್ತಿನ ಮ್ಯಾಚಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಈ ಪ್ಲೇಯಿಂಗ್ ಲೆವೆನ್ ಆಡ್ಸಿದ್ರೆ ಗೆಲ್ತಾರೆ ಅಂತ ಹೇಳಬೇಕು. Will Jacks ಅವ್ರಿಗೆ ಡೈರೆಕ್ಟಾಗಿ ಚಾನ್ಸ್ ಕೊಡಬೇಕು ಕ್ಯಾಮರೂನ್ ಗ್ರೀನ್ ಬದಲಾಗಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅವ್ರಿಗೂ ಕೂಡ ಡೈರೆಕ್ಟಾಗಿ ಚಾನ್ಸ್ ಕೊಡಬೇಕು ಯಶ್ ದಯಾಲ್ ಬದಲಾಗಿ ಅಂತ ಹೇಳ್ತೀನಿ ಗುರು. ಮತ್ತು ಇನ್ನೊಂದು ಚೇಂಜ್ ಮಾಡಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ರಜತ್ ಪಾಟೀದಾರ್ ಜಾಗಕ್ಕೆ ಡೈರೆಕ್ಟಾಗಿ ಲೋಮ್ರಾವನ್ನ ಇಳಿಸ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಬ್ಯಾಟಿಂಗ್ ಏನಪ್ಪ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಹೇಳ್ತೀನಿ. ಹಿಂದೆ ಮುಂದೆ ಚೇಂಜ್ ಮಾಡಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಈ ಥರ ಮಾಡಬೇಕು, ಆರ್ ಸಿ ಬಿ ತಂಡ ಗೆಲ್ಲಬೇಕು ಅಂತ ಹೇಳ್ತೀನಿ. ಮತ್ತು ಟಾಮ್ ಕರನ್ ಅಲ್ಲಿ ಟಾಮ್ ಕರನ್ ಅಂತೀನಿ, ಟಾಪ್ ಅವ್ರ ಬದಲಾಗಿ ನಮ್ಮ ಆರ್ ಸಿ ಬಿ ತಂಡ ಫರ್ಗ್ಯೂಸನ್ ಅವ್ರಿಗೆ ಒಳಗಡೆ ತರಬೇಕು ಅಂತ ಹೇಳ್ತೀನಿ. ಟಾಮ್ ಕರ್ನ್ಗೂ ಫರ್ಗ್ಯೂಸನ್ ಇಬ್ಬರೊಬ್ಬರು ತರಬೇಕು, ಆರ್ ಸಿ ಬಿ ತಂಡ ಗೆಲ್ಲಬೇಕು ಅಂತ. ಇನ್ನು ಮ್ಯಾಕ್ಸ್ವೆಲ್ ಅವರು ಇದೊಂದು ಮ್ಯಾಚ್ ನೋಡ್ಬಿಟ್ಟು ಅವರು ಕೂಡ ಚೇಂಜ್ ಮಾಡಿ ಇನ್ನೊಬ್ಬ ಆಟಗಾರರಿಗೆ ಚಾನ್ಸ್ ಕೊಡಬೇಕು. ಇನ್ನು ಯಾರು ಕೂಡ ಫಾರಿನ್ ಪ್ಲೇಯರ್ಸ್ಗಳಿಲ್ಲ ಅಂತ ಹೇಳ್ತೀನಿ. Will Jacks ಇದ್ದಾರೆ ಅಂತ ಹೇಳ್ಬೇಕು. ಇವತ್ತು ಕ್ಯಾಮರೂನ್ ಗ್ರೀನ ಕುಣಿಸ್ಬಿಟ್ಟು ಡೈರೆಕ್ಟಾಗಿ will Jacks ತತ್ತು ಅಂತಾರೆ. ಆರ್ ಸಿ ಬಿ ತಂಡ ಗೆಲ್ಲೋ ಸಾಧ್ಯತೆ ಇರುತ್ತೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ. ಅದು ಕೂಡ ಅವರ ಹೋಮ್ ಗ್ರೌಂಡ್ ಅಂತ ಹೇಳಬೇಕು, ಜೈಪುರ್ಲಿ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಏನಾರ ಇವತ್ತು ಏನಾರ ಚೇಂಜ್ ಮಾಡಿದ್ರೆ ಅದೇ ಪ್ಲೇಯಿಂಗ್ ಏನು ಆಡ್ಸ್ಕೊಂಡು ಕ್ಯಾಮರೂನ್ ಗ್ರೀನ್ ಚಾನ್ಸ್ ಕೊಟ್ಕೊಂಡು ಅದೇ ರೀತಿ ಆಡಿಸ್ತು ಅಂತಾರೆ. ಆರ್ ಸಿ ಬಿ ಫ್ಯಾನ್ಸ್ಗಳು ಮಾತ್ರ ಆರ್ ಸಿ ಬಿ ಸಪೋರ್ಟ್ ಮಾಡದೆ ಬಿಡ್ತಾರೆ ಈ ಸೀಸನಲ್ಲಿ ಅಂತ ಹೇಳಬೇಕು. ಎಷ್ಟು ಅಂತ ನಾವು ನೋಡ್ತೀವಿ ಗುರು, ನಮ್ಮ ಅನಿಸಿಕೆಗೆ ಬೆಲೆನೇ ಇಲ್ಲ ಅನ್ನಂಗಾಗೈತೆ ಅಂತ ಹೇಳಬೇಕು ಗುರು. ನಿಮ್ಮ ಅನಿಸಿಕೆ ಏನು ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ದಡ ಬಾಯ್ ಬಂದು ನಮಸ್ಕಾರ ಗುರು. ಜೈ ಆರ್ ಸಿ ಬಿ, ಸಲಿ ಕಪ್ ನಮ್ಮದೇ ಗುರು.